ವೈಯಕ್ತಿಕ ದ್ವೇಷ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ, ಇಬ್ಬರಿಗೆ ಗಾಯ. ಚಿಂತಾಮಣಿ: ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ ನಡೆದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಪರಸ್ಪರ ಕೈ ಕೈ ಮಿಲಾಯಿಸಿಕೊಂಡ ಪರಿಣಾಮ ಇಬ್ಬರು ಗಾಯಗೊಂಡಿರುವ ಘಟನೆ ತಾಲೂಕಿನ ವೈಜಕೂರು ಗ್ರಾಮದಲ್ಲಿ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಎರಡು ಕುಟುಂಬಗಳ ಮಧ್ಯೆ ನಡುವೆ ನಡೆದ ಗಲಾಟೆಯಲ್ಲಿ ವಿಜಯ್ ಕುಮಾರ್ ಮತ್ತು ದೇವರಾಜ್ ಇಬ್ಬರಿಗೆ ಗಾಯಗಳಾಗಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಬಗ್ಗೆ ವರದಿಯಾಗಿದೆ. ವೈಜಕೂರು ಗ್ರಾಮದ ಪಿಳ್ಳಪ್ಪನ ಕುಟುಂಬ ಹಾಗೂ ಪುಟ್ಟರಾಜು ಎಂಬುವರ ಕುಟುಂಬದ ನಡುವೆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಜಗಳ ನಡೆಯುತ್ತಿದ್ದು, ಪಿಳ್ಳಪ್ಪನ ಕುಟುಂಬದ ಪರವಾಗಿ ವಕಾಲತ್ತು ವಹಿಸಿದ್ದಾರೆಂಬ ಆರೋಪದ ಹಿನ್ನೆಲೆಯಲ್ಲಿ ದೇವರಾಜ್, ಪುಟ್ಟರಾಜ್ ಹಾಗೂ ಮೋನಿ ಎಂಬುವರು ಮಾರಕಾಯುಧಗಳಿಂದ ಹಲ್ಲೆ ನಡೆಸಿದ್ರಿಂದ ವಿಜಯ್ ಕುಮಾರ್ ಗಂಭೀರವಾಗಿ ಗಾಯಗೊಂಡಿದ್ದು, ದೇವರಾಜ್ ಸಹ ಗಾಯಗೊಂಡು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅವರು ನೀಡಿದ ದೂರಿನಂತೆ ಗ್ರಾಮಾಂತರ ಪೊಲೀಸರು ಗಾಯಾಳುಗಳ ಹೇಳಿಕೆಯನ್ನು ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ದೇವರಾಜ್ ಅಂತ ನಮ್ಮ ಹೆಸರು, ತಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ಹಿಂಗೆ ಸರ್, ಅವರು ಪಿಳ್ಳಪ್ಪ ಕುಟುಂಬದವರು ಗಲಾಟೆಗಳು ಗಲಾಟೆಗಳು ಇದಾಗಿತ್ತು ಅವ್ರ ಕುಟುಂಬದ ಮಾತ್ರ. ಆದ್ದರಿಂದ ನಾವು ಪಕ್ಕದವರು, ನಾವು ಬೇರೆ ಇದರಿಂದ ಇದ್ದಿದ್ದು. ಅವ್ರ ಮೇಲೆ ಕೋಪ ಇಟ್ಕೊಂಡಿದ್ದು ನಮ್ಮ ಮೇಲೆ ಬೆಳಗ್ಗೆ ಗಲಾಟೆಗಳು ಮಾತಕ್ಕೆ ಮಾತು ಬಳಸ್ಕೊಂಡು ಅವ್ರ ದೊಣ್ಣೆ ಮಚ್ಚು ಎತ್ಕೊಂಬಂದು ಹಲ್ಲೆ ಮಾಡಿದ್ದಾರೆ. ಅದು ನನ್ನ ಮೇಲೆ ಬೀಳೋ ಏಟು ನನ್ನ ತಮ್ಮನಿಗೆ ಮುಚ್ಚೇಟು ಬಿದ್ದಿದೆ. ಆದ್ದರಿಂದ ಅಷ್ಟು ಗಲಾಟೆಗಳಾಗಿದೆ. ದೇವರಾಜ್ ಅಂತ, ಪುಟ್ಟರಾಜ್ ಅಂತ, ಮೋನಿಕಾ ಅಂತ.
ಆಗಿದೆ.
ಸರ್, ಗಲಾಟೆ 9 ಗಂಟೆಯಲ್ಲಿ ಸರ್. ಏನಕ್ಕೆ ಸುಮ್ಮನೆ ಮಾತುಗಳು ಬೆಳೆಸ್ಕೊಂಡು ಅವ್ರ ಮೇಲೆ, ಪಿಳ್ಳಪ್ಪನ ಕುಟುಂಬದ ಕೋಪದ ಮೇಲೆ ನಾವು ಅವ್ರ ಮನೆಯಾಗಲ ಓಡಾಡ್ತಾ ಇರ್ತೀವಿ ಸರ್. ಅದರಿಂದ ಅವರು ನಮ್ಮ ಮೇಲೆ ಕೋಪ ಇಟ್ಕೊಂಡು ಹಲ್ಲೆ ಮಾಡಿದ್ದಾರೆ.
ನಿಮ್ಮ ಮೇಲೆ?
ನಮ್ಮ ಮೇಲೆ ನಾಲ್ಕು ಜನ ಗಲಾಟೆ ಮಾಡಿದ್ದಾರೆ ಸರ್. ದೇವರಾಜ್ ಅಂತ, ಮೋನಿ ಅಂತ, ಪುಟ್ಟರಾಜ್ ಅಂತ, ಮುನಿಯಪ್ಪ ಅಂತ ಸರ್. ಮಚ್ಚಲ್ಲಿ ಹಲ್ಲೆ ಮಾಡಿದವರು ಮೋನಿ ಅಂತ ಸರ್. ಪುಟ್ಟರಾಜ್ ಮಗ, ಅವನು ಮಚ್ಚಲ್ಲಿ ಹಲ್ಲೆ ಮಾಡಿದ್ದಾನೆ ಸರ್. ದೇವರಾಜು ದೊಣ್ಣೆಯಲ್ಲಿ ಹಲ್ಲೆ ಮಾಡಿದ್ದಾನೆ ಸರ್ ನನ್ನ ಮೇಲೆ. ಪ್ರಾಣದ ಭಯ ಇದೆ ಇವರಿಂದ. ನಮಗೆ ಕಾನೂನು ಬುದ್ಧಿ ನ್ಯಾಯ ದೊರಕಿಸಬೇಕು ಪೊಲೀಸಿಂದ ಅಂತ ನಾವು ಇದೊಂದು ಕೇಳ್ಕೊತಾ ಇದ್ದೀವಿ ಸರ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.